ನಾವು ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟ ಹಾಗೂ ಜಿಲ್ಲಾ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ಹಾಗೂ ಆರ್ ಡಿ ಪಿ ಆರ್ ಇಲಾಖೆಯ ಅಡಿಯಲ್ಲಿ ಇಲಾಖೆಯ ಅಡಿಯಲ್ಲಿ ಒಂದು ಬೃಹತ್ವಾದಂತ ಒಂದು ಚಿಂತನ ಮಂಥನ ಗೋಷ್ಠಿಯನ್ನ ಕಾರ್ಯಕ್ರಮವನ್ನ ದಿನಾಂಕ ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಬುಧವಾರದಂದು ಮುಂಜಾನೆ ಹತ್ತು ಗಂಟೆಗೆ ಕಂದಗಲ್ ಹನುಮಂತರ ರಂಗಮಂದಿರದಲ್ಲಿ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಈ ಕಾರ್ಯಕ್ರಮದ ಉದ್ದೇಶ ನಾವು ಗ್ರಾಮ ಪಂಚಾಯತ್ ಸಬಲೀಕರಣ ಆಗಬೇಕು ಈ ನಮ್ಮ ಜಿಲ್ಲೆಯ ಎಲ್ಲ ಗ್ರಾಮ ಪಂಚಾಯತಿಗಳು ಸಬಲೀಕರಣ ಆಗಬೇಕು ನಮ್ಮ ಗ್ರಾಮದ ಅಭಿವೃದ್ಧಿ ಆಗಬೇಕು ಅಭಿವೃದ್ಧಿ ಆಗಬೇಕಾದ್ರೆ ಈ ಅಭಿ ಅಧಿಕಾರಿ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರು ಈ ಚುನಾಯಿತ ಪ್ರತಿನಿಧಿಗಳು ನಾವೆಲ್ಲರೂ ಒಂದಾಗಿ ಈ ಗ್ರಾಮದ ಅಭಿವೃದ್ಧಿಗಾಗಿ ನಾವು ದುಡಿಯಬೇಕಾದಂಥ ನಾವು ಶ್ರಮ ಪಡಬೇಕಾದಂಥ ಒಂದು ಅವಶ್ಯಕತೆ ಬಹಳ ನಮ್ಮಲ್ಲಿದೆ ಆದರೆ ಇತ್ತೀಚಿನ ದಿನಗಳಲ್ಲಿ ನಾವು ಈ ಅಧಿಕಾರಿಗಳಿಂದ ನೌಕರರಿಂದ ಹಾಗೂ ಚುನಾಯಿತ ಪ್ರತಿನಿಧಿಗಳಲ್ಲಿ ಕೆಲವೊಂದು ಭೇದ ಕೆಲವೊಂದು ವ್ಯತ್ಯಾಸ ಈ ಇತ್ತು ಈಗ ಸುಮಾರು ಒಂದು ವರ್ಷದ ಹಿಂದೆ ನಮ್ಮ ರಾಜ್ಯ ಪದಾಧಿಕಾರಿಗಳೆಲ್ಲರೂ ಸೇರಿ ಈ ಕುಟುಂಬ ಅನ್ನುವಂತ ಕಾನ್ಸೆಪ್ಟ್ ಮಾಡಿ ನಾವೆಲ್ಲರೂ ಗ್ರಾಮ ಪಂಚಾಯಿತಿ ನೌಕರರು ಅಧಿಕಾರಿಗಳು ಹಾಗೂ ಚುನಾಯಿತ ಪ್ರತಿನಿಧಿಗಳು ನಾವೆಲ್ಲರೂ ಒಂದು ಕುಟುಂಬದ ಸದಸ್ಯರು ನಾವೆಲ್ಲರೂ ಒಂದೇ ಕುಟುಂಬ ಅನ್ನುವಂತಹ ಒಂದು ಭಾವನೆಯನ್ನ ನಮ್ಮಲ್ಲಿ ತಂದು ನಮ್ಮನ್ನ ಒಗ್ಗೂಡಿಸಿ ಈ ಅಭಿವೃದ್ಧಿಗಾಗಿ ನೀವೆಲ್ಲರೂ ಹೋರಾಡಿ ಗ್ರಾಮಗಳ ಅಭಿವೃದ್ಧಿ ಆಗ್ಬೇಕು ಗಾಂಧೀಜಿ ಕಂಡಂತ ಕನಸು ನನ್ಸಾಗಬೇಕು ಗ್ರಾಮ ರಾಮರಾಜ್ಯ ಆಗಬೇಕು ನಮ್ಮ ಗ್ರಾಮಗಳ ಅಭಿವೃದ್ಧಿ ಆಗಬೇಕು ಅನ್ನುವಂಥ ವಿಚಾರ ಇಟ್ಕೊಂಡು ನಾವು ಒಂದು ಚಿಂತನ ಗೋಷ್ಠಿಯನ್ನ ಇಟ್ಟುಕೊಂಡಿದ್ದೇವೆ ಈ ಚಿಂತನ ಗೋಷ್ಠಿಗೆ ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರು ಅಧ್ಯಕ್ಷರು ಉಪಾಧ್ಯಕ್ಷರು ಹಾಗೂ ಎಲ್ಲ ಅಭಿವೃದ್ಧಿ ಅಧಿಕಾರಿಗಳು ಕಾರ್ಯದರ್ಶಿಗಳು ಹಾಗೂ ಎಸ್ ಡಿ ಡಾಟಾ ಎಂಟ್ರಿ ಆಪರೇಟರ್ ಡಿ ಎಗಳು ಎಲ್ಲರೂ ಈ ಗ್ರಾಮ ಪಂಚಾಯಿತಿಯಲ್ಲಿ ಬರುವಂತಹ ಎಲ್ಲ ನೌಕರರು ಈ ಕಾರ್ಯಕ್ರಮಕ್ಕೆ ಬರಬೇಕು ಬಂದು ಈ ಕಾರ್ಯಕ್ರಮದಲ್ಲಿ ಒಂದನೇ ಗೋಷ್ಠಿ ನಾವು ಚುನಾಯಿತಿ ಚುನಾಯಿತ ಪ್ರತಿನಿಧಿಗಳ ಪಾತ್ರ ಒಂದನೇ ಗೋಷ್ಠಿ ಈ ಚುನಾಯಿತ ಪ್ರತಿನಿಧಿಗಳ ಪಾತ್ರಕ್ಕೆ ಏನು ಅದ ಈ ಗ್ರಾಮ ಪಂಚಾಯತಿ ಸಬಲೀಕರಣ ವ್ಯವಸ್ಥೆಯಲ್ಲಿ ಅನ್ನುವಂತ ವಿಚಾರವನ್ನ ನಾವು ಸವಿಸ್ತಾರವಾಗಿ ಆ ಗೋಷ್ಠಿಯಲ್ಲಿ ಮಾತನಾಡಲಿದ್ದಾರೆ ನಮ್ಮ ಕಾಡ್ಶೆಟ್ಟಿಹಳ್ಳಿ ಸತೀಶ್ ಸರ್ ಅವರು ಹಾಗೂ ಈ ಗೋಷ್ಠಿಯ ಉದ್ಘಾಟನೆಯನ್ನ ಗೋಷ್ಠಿಗೆ ಚಾಲನೆಯನ್ನ ಯಶವಂತರೇಗೌಡ ಪಾಟೀಲ್ ಮಾಡಲಿದ್ದಾರೆ ಮಾನ್ಯ ಶಾಸಕರು ಇಂಡಿಯವರು ಅವರು ಹಾಗೂ ಎರಡನೇ ಗೋಷ್ಠಿಯಲ್ಲಿ ನಮ್ಮ ಡಿ ಆರ್ ಪಾಟೀಲ್ ಉಪಾಧ್ಯಕ್ಷರು ಕರ್ನಾಟಕ ರಾಜ್ಯ ವಿಕೇಂದ್ರೀಕರಣ ಯೋಜನೆ ಮತ್ತು ಅಭಿವೃದ್ಧಿ ಸಮಿತಿ ಕರ್ನಾಟಕ ಸರ್ಕಾರ ಈ ಎರಡನೇ ಗೋಷ್ಠಿ ವಿಷಯ ಗ್ರಾಮ ಪಂಚಾಯತ್ ಸಬಲೀಕರಣ ಅಧಿಕಾರಿ ನೌಕರರ ಪಾತ್ರ ಮತ್ತು ಬದಲಾವಣೆ ಕ್ರಮಗಳು ಎರಡನೇ ಗೋಷ್ಠಿ ಈ ಸ ಈ ಗೋಷ್ಠಿಯನ್ನ ಉದ್ದೇಶಿಸಿ ಮಾನ್ಯ ರಾಹುಲ್ ಸಿಂಧೆ ಸಾಹೇಬರು ಈ ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಬೆಳಗಾವಿ ಇವರು ಕೂಡ ಈ ಆ ನಮ್ಮ ಮನವಿಗೆ ಸ್ಪಂದಿಸಿ ಆಗಮಿಸುತ್ತಿದ್ದಾರೆ ಮಾನ್ಯರೇ ಎಲ್ಲ ಪಂಚಾಯತ್ ವ್ಯವಸ್ಥೆಯ ಪ್ರೇಮಿಗಳು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮಕ್ಕೆ ಶೋಧ ಶೋಭೆ ತರಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ ನಮಸ್ಕಾರ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರದಂದು ಮುಂಜಾನೆ ಹತ್ತು ಗಂಟೆಗೆ ಈ ನಮ್ಮ ಕಾರ್ಯಕ್ರಮ ಕಂದಗಲ್ ಹನುಮಂತರ ರಂಗಮಂದಿರದಲ್ಲಿ ನಡೆಯುತ್ತದೆ ಮಾನ್ಯರೇ ಎಲ್ಲ ಪಂಚಾಯತ್ ಪ್ರೇಮಿಗಳು ಪಂಚಾಯತ್ ರಾಜ್ ವ್ಯವಸ್ಥೆಯ ಸಬಲೀಕರಣ ಸಲುವಾಗಿ ದುಡಿಯುವವರು ಎಲ್ಲರೂ ನಾವು ವಿನಂತಿಸುತ್ತೇನೆ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬರಬೇಕು ಕಾರ್ಯಕ್ರಮಕ್ಕೆ ನಮಸ್ಕಾರ ನನ್ನ ಹೆಸರು ಸಿ ಸಿ ಅಂತ ತಿಳಿಸಿದ್ರು ಪಂಚಾಯಿತಿ ಅಭಿವೃದ್ಧಿ ಕಾರ್ಯಗಳ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾ ಅಧ್ಯಕ್ಷರು ನಾವು ಆ ಡಿ ಪಿ ಕುಟುಂಬದಿಂದ ದಿನಾಂಕ ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಬುಧವಾರದಂದು ನಗರದ ಕದಗಲ ಹನುಮಂತರಾಯ ರಂಗಮಂದಿರದಲ್ಲಿ ಒಂದು ಚಿಂತನ ಮಂಥನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ವಿಷಯ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಏನು ಉದ್ದೇಶಪ್ಪ ಅಂತಂದರೆ ಕಳೆದ ಏನು ಸೆವೆಂಟಿ ತ್ರೀ ಅಮೆಂಡ್ಮೆಂಟ್ ಆದಮೇಲೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಇಲಾಖೆಯಲ್ಲಿ ಭಾಳ ಬಹುದೊಡ್ಡವಾಗಿರ್ತಕ್ಕಂಥ ಒಂದು ಬದಲಾವಣೆಯನ್ನು ಕಂಡಿರ್ತಕ್ಕಂಥದ್ದು ಏನಪ್ಪಾ ಅಂತಂದರೆ ಅಧಿಕಾರ ವಿಕೇಂದ್ರೀಕರಣದ ದೃಷ್ಟಿಕೊಂಡ ನೋಡಿದಾಗ ಗ್ರಾಮ ಪಂಚಾಯತ್ಗಳಿಗೆ ಭಾಳ ಹೆಚ್ಚು ಅಧಿಕಾರವನ್ನು ದೊರೆತಿರ್ತಕ್ಕಂಥದ್ದು ಮತ್ತು ಅಲ್ಲಿ ಚುನಾಯಿತ ಪ್ರತಿನಿಧಿಗಳು ದೊರೆತಿರ್ತಕ್ಕಂಥದ್ದು ಮತ್ತು ಗ್ರಾಮಗಳನ್ನು ಅಭಿವೃದ್ಧಿ ಆಗೋದಕ್ಕೆ ಹೆಚ್ಚನ್ನು ಇಲ್ಲಿ ಒತ್ತನ್ನು ಕೊಟ್ಟಿರ್ತಕ್ಕಂಥದ್ದು ಅದರ ಮಹತ್ವವನ್ನು ತಮಗೆ ಗೊತ್ತಿರತಕ್ಕಂಥ ವಿಷಯ ಸೊ ಈ ದೃಷ್ಟಿಕೋನದಲ್ಲಿ ಏನು ಸೆವೆಂಟಿ ತ್ರೀ ಅಮೆಂಡ್ಮೆಂಟ್ ಆಗಿ ಗ್ರಾಮ ಪಂಚಾಯತ್ಗಳ ಅಧಿಕಾರವನ್ನು ಅವತ್ತು ಒಂದು ಡಿಸೆಂಟ್ರಲೈಸೇಷನ್ ಕಾನ್ಸೆಪ್ಟ್ ಮೇಲೆ ಹದ ಗ್ರಾಮ ಪಂಚಾಯಿತಿ ಒದಗುದು ಸೊ ಇವತ್ತಿಗೆ ಕಂಪೇರ್ ಮಾಡಿದ್ರೆ ಒಂದು ನೈಂಟಿ ತ್ರೀ ನೈಂಟಿ ಫೋರಲ್ಲಿ ಒಂದು ತಿದ್ದುಪಡಿಯನ್ನು ಮಾಡ್ತಕ್ಕಂಥ ಮಾಡಿದ್ದನ್ನು ಅವತ್ತಿನಿಂದ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳ ಆಗಿದೆ ಸೊ ಇವಾಗ ಪ್ರಸ್ತುತವಾಗಿ ವಾಸ್ತವವಾಗಿ ಏನು ಗ್ರಾಮ ಪಂಚಾಯಿತಿಗಳ ಸಬಲೀಕರಣ ಆಗಬೇಕಂತಂದ್ರೆ ಏನೆಲ್ಲ ವಿಷಯಗಳನ್ನು ನಾವು ಇನ್ನೂ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಲಿಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥದ್ದನ್ನು ಒಂದು ಚಿಂತನ ಮಂತನ ಗೋಷ್ಠಿಯಲ್ಲಿ ನಾವೆಲ್ಲ ಪ್ರಸ್ತಾಪಡಿಸಬೇಕಾಗಿತ್ತು ಸೊ ಇಲಾಖೆಯಲ್ಲಿ ಕೂಡ ಇರೋದ್ರೆ ಸಾಕಷ್ಟು ನಾವು ಆಡಿಪಿರ ಅಂದ್ರೆ ಎಲ್ಲ ವೃಂದ ನೌಕರ ಕಾರ್ಯದರ್ಶಿಗಳು ದಿಗ ಲೆಕ್ಕ ಸಹಾಯಕರು ಗ್ರಾಮ ಪಂಚಾಯಿತಿ ನೌಕರರು ಮತ್ತು ಚುನಾಯಿತ ಪ್ರತಿನಿಧಿಗಳಿರ್ತಕ್ಕಂಥ ಎಲ್ಲರೂ ಒಟ್ಟು ಮೂಡಿಸಿದ್ರೆ ನಾವು ಹೋದ ವರ್ಷ ಒಂದು ರಾಜ್ಯ ಮಟ್ಟದಲ್ಲಿ ಒಂದು ಹೋರಾಟ ಮಾಡಿರ್ತಕ್ಕಂಥದ್ದು ತಮ್ಮ ಗಮನಕ್ಕೆ ಇದೆ ಅಂತಕ್ಕಂಥದನ್ನು ಭಾವಿಸ್ತೀನಿ ಆ ಒಂದು ಹೋರಾಟ ಆದಮೇಲೆ ಸಾಕಷ್ಟು ನಮ್ಮ ಬೇಡಿಕೆಗಳನ್ನು ಹಿಡಿಯಲಿದ್ದಾರೆ ಎಕ್ಸಾಂಪಲ್ ಒಂದು ಎರಡು ಮೂರು ಹೇಳಬೇಕಪ್ಪ ಆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ವರ್ಗಾವಣೆಯನ್ನು ಕೌನ್ಸ್ಲಿಂಗ್ ಮೂಲಕ ಮಾಡಬೇಕು ಅಂತಕ್ಕಂಥದ್ದು ಒಂದು ಡಿಮ್ಯಾಂಡ್ ಇತ್ತು ನಮ್ಮದು ಅದು ಹಂಡ್ರೆಡ್ ಪರ್ಸೆಂಟ್ ಇದೆ ಫುಲ್ಫಿಲ್ ಆಗಿದೆ ಅದನ್ನು ರಾಜ್ಯದಲ್ಲಿ ಬಹಳ ಒಂದು ಪಾರದರ್ಶಕವಾಗಿ ಎಫೆಕ್ಟಿವ್ ಆಗಿ ಆಗಿದೆ ಅಂತಕ್ಕಂಥದ್ದು ನಮಗೆಲ್ಲ ಖುಷಿ ಇದೆ ಪಂಚಾಯತ್ ರಾಜ್ಯ ಅಧಿಕಾರಿಗಳಿಗೆ ಅದರ ಜೊತೆಗೆ ಪಂಚಾಯತ್ ಚುನಾಯಿತ ಪ್ರತಿನಿಧಿಗಳಿಗೂ ಕೂಡ ಏನಾದರೂ ಬೇಡಿಕೆ ಇತ್ತು ಏನಪ್ಪ ಅವರಿಗೆ ಶಿಷ್ಟಾಚಾರ ವ್ಯಾಪ್ತಿಗೆ ಒಳಪಡಿಸಬೇಕು ಅಂತಕ್ಕಂಥದ್ದು ಬೇಡಿಕೆ ಇತ್ತು ನಮ್ಮದು ಪ್ಲಸ್ ಅದರ ಸಿಟ್ಟಿಂಗ್ ಫೀಸನ್ನು ಹೆಚ್ಚಿಗೆ ಮಾಡಬೇಕು ಅಂತಕ್ಕಂಥದ್ದು ಡಿಮ್ಯಾಂಡ್ ಇತ್ತು ಅದರ ಜೊತೆಗೆ ಏನಾದರೂ ಗ್ರಾಮ ಪಂಚಾಯತಿಗೆ ತಾಲೂಕ್ ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಅನ್ನೋದ ಪ್ರತ್ಯೇಕವಾಗಿರ್ತಕ್ಕಂಥ ಲಾಂಛನವನ್ನು ನಮಗೆ ಬಿಡುಗಡೆ ಮಾಡಬೇಕು ಕೊಡಬೇಕು ಅಂತಕ್ಕಂಥ ಡಿಮ್ಯಾಂಡ್ ಇತ್ತು ಅದು ಕೂಡ ಏನದ ಡಿಮ್ಯಾಂಡ್ ಈಡೇರಿದೆ ಇನ್ನು ರಾಜ್ಯದ ದೃಷ್ಟಿಕೋನದಲ್ಲಿ ನೋಡಿದಾಗ ಭಾಳಷ್ಟು ಸಿಬ್ಬಂದಿಗಳ ಅನುಮೋದನೆಗಳನ್ನು ಬಾಕಿ ಇರತಕ್ಕಂಥದ್ದು ಇತ್ತು ಸೊ ಅದನ್ನು ಕೂಡ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಏನದ ಸಿಬ್ಬಂದಿಗಳ ಅನುಮೋದನೆಯನ್ನು ಕೂಡ ಕೊಟ್ಟಿದ್ದಾರೆ ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯಲ್ಲಿ ಕೂಡ ಏನದ ಸಿಬ್ಬಂದಿಗಳ ಅನುಮೋದನೆ ಬಾಕಿ ಇತ್ತು ಜಿಲ್ಲಾ ಪಂಚಾಯಿತಿ ಅರ್ಥದಲ್ಲಿ ಅದನ್ನು ಕೂಡ ಏನದ ಕೊಟ್ಟಿದ್ದಾರೆ ಅನುಮೋದನೆ ಅಂತಕ್ಕಂಥದ್ದನ್ನು ಅದನ್ನು ಹೊರತುಪಡಿಸಿದ್ರೆ ಬೇರೆ ಬೇರೆ ಏನಾದ ವೃಂದ ಸಂಘಟನೆಗಳ ಒಂದು ಕಾರ್ಯದರ್ಶಿಗಳ ಜ್ಯೇಷ್ಠತೆ ಪಟ್ಟಿಯನ್ನು ಅಂತಿಮಗೊಳಿಸಬೇಕು ಅಂತಕ್ಕಂಥದ್ದು ಡಿಮ್ಯಾಂಡ್ ನಮ್ಮದು ಅದು ಕೂಡ ಏನದ ಜ್ಯೇಷ್ಠತೆಯನ್ನು ಅಂತಿಮಗೊಳಿಸಿದ್ದಾರೆ ಸೊ ಎಲ್ಲ ಸಾಕಷ್ಟು ಕೆಲಸಗಳನ್ನಾಗಿದೆ ಅದರ ಜೊತೆಗೆ ತಂತ್ರಾಂಶಗಳ ಅಳವಡಿಕೆಯಲ್ಲಿ ಇಡೀ ರಾಷ್ಟ್ರ ಮಟ್ಟದಲ್ಲಿ ಕರ್ನಾಟಕ ರಾಜ್ಯ ಮುಂಚಿನಲ್ಲಿ ಇದೆ ಅದನ್ನು ನಾವು ಶಬಾಶಿಗಿರಿಯನ್ನು ನಾವು ಪಡ್ಕೊಂಡಿರ್ತಕ್ಕಂಥದ್ದನ್ನು ಸೊ ಇದೆಲ್ಲ ಕಾರ್ಯಕ್ರಮ ಮಾಡಿದರೆ ಸಾಕಷ್ಟು ಇಲಾಖೆಯಲ್ಲಿ ಬೇಡಿಕೆ ನೀಡಿರತಕ್ಕಂಥದ್ದನ್ನು ನಾವು ಹರ್ಷದಲ್ಲಿದ್ದೇವೆ ನಾವು ಇಲಾಖೆಯಿಂದ ಗೌರವ ಸಲ್ಲಿಸ್ತೀವಿ ನಮ್ಮ ಮನೆ ಸಚಿವರು ಕೂಡ ಏನಾದರೂ ಗೌರವವನ್ನು ಸಲ್ಲಿಸ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಆದ್ಯ ಧರ್ಮವಾಗಿದೆ ಆ ದೃಷ್ಟಿಕೋನದಲ್ಲಿ ನಾವು ಒಂದು ಚಿಂತನವಂತನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಏನೆಲ್ಲ ನಮ್ಮ ಯಶಸ್ವಿಯಾಗಿದ್ದಾವೆಲ್ಲ ಕೂಡ ತಮಗೆ ಧನ್ಯತೆ ಭಾವದಿಂದ ನಾವೆಲ್ಲ ಇದ್ದೀವಿ ಅಂತಕ್ಕಂಥದ್ದು ಒಂದು ಸಂದೇಶವನ್ನು ಕೊಡಬೇಕಾಗಿರ್ತಕ್ಕಂಥದ್ದು ನಮ್ಮ ಧರ್ಮ ಅದರ ಜೊತೆಗೆ ಇನ್ನು ಇಲಾಖೆಯಲ್ಲಿ ಗ್ರಾಮ ಪಂಚಾಯಿತಿಗಳನ್ನು ಸಬಲೀಕರಣ ಆಗಬೇಕು ಜಿಲ್ಲಾ ಪಂಚಾಯತ್ ಸಬಲೀಕರಣ ಆಗಬೇಕು ತಾಲೂಕು ಪಂಚಾಯಿತಿನ ಸಬಲೀಕರಣ ಆಗಬೇಕು ಅಂತಕ್ಕಂಥ ದೃಷ್ಟಿಕೋನ ಏನಿದೆಯಲ್ಲ ಅದನ್ನು ಗ್ರಾಮ ಪಂಚಾಯತ್ ಸಬಲೀಕರಣ ಅಂತ ಗ್ರಾಮ ಪಂಚಾಯತಿ ಚುನಾಯಿತ ಪ್ರತಿನಿಧಿಗಳ ಅಧಿಕಾರದಲ್ಲಿ ಒಂದು ಬದಲಾವಣೆಯನ್ನು ಆಗಬೇಕು ಅಂತಕ್ಕಂಥದ್ದು ಅಪೇಕ್ಷೆ ಕೂಡ ಇದೆ ಅದರ ಜೊತೆಗೆ ಬರೇ ಗ್ರಾಮ ಪಂಚಾಯತಿ ಚುನಾಯಿತ ಪ್ರತಿನಿಧಿಗಳ ಅಧಿಕಾರದಲ್ಲಿ ಬದಲಾವಣೆ ಆಗ್ತಕ್ಕಂಥದ್ರ ಜೊತೆಗೆ ಅಲ್ಲಿ ಇರತಕ್ಕಂಥ ಅಧಿಕಾರಿಗಳು ಅಲ್ಲಿ ಕೂಡ ಏನಾದರೂ ಅಧಿಕಾರಿಗಳ ಅಧಿಕಾರದಲ್ಲಿ ಕೂಡ ಏನಾದರೂ ಬದಲಾವಣೆ ಆಗಬೇಕು ಅಂತಕ್ಕಂಥದ್ದು ಒಂದು ದೃಷ್ಟಿ ಕೂಡ ನಮಗಿದೆ ಅವಾಗ ಅಧಿಕಾರದಲ್ಲಿ ಬದಲಾವಣೆ ಆಗಿದ್ರೆ ಗ್ರಾಮ ಪಂಚಾಯತಿ ಚುನಾಯಿತ ಪ್ರತಿನಿಧಿಗಳ ಅಧ್ಯಕ್ಷರು ಉಪಾಧ್ಯಕ್ಷರು ಸದಸ್ಯರ ಅಧಿಕಾರದಲ್ಲಿ ಬದಲಾವಣೆ ಆಗಿದ್ರೆ ಅಲ್ಲಿ ಸರ್ಕಾರದಿಂದ ನಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ವಹಿಸ್ತಕ್ಕಂಥ ಎಲ್ಲ ಜವಾಬ್ದಾರಿಗಳನ್ನು ಚಾಚು ತಪ್ಪದೆ ಮಾಡುವುದಕ್ಕೆ ನಮಗೆ ಒಂದು ಶಕ್ತಿ ತುಂಬಿದಂಗೆ ಆಗುತ್ತಿರತಕ್ಕಂಥದ್ದು ಒಂದು ನಮ್ಮ ಅಪೇಕ್ಷೆ ಇದೆ ಆ ಅಪೇಕ್ಷೆ ಮೇರೆಗೆ ಇಲ್ಲಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಅಷ್ಟೇ ಅಲ್ಲ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳು ಸಾಕಷ್ಟು ಜನ ಇವತ್ತು ಈಗಾಗಲೇ ಹಿಂದಿನ ಒಂದು ತಮ್ಮ ಗೋಷ್ಠಿಯಲ್ಲಿ ನಾವು ಹೇಳ್ದಂಗೆ ಸಿಬ್ಬಂದಿಗಳು ಇವತ್ತು ಹದಿನೈದು ಸಾವಿರ ಹದಿನೈದು ಇದೆ ಸೊ ಅದನ್ನು ಕೂಡ ನಿಗದಿತ ಒಂದು ವೇತನವನ್ನು ಫಿಕ್ಸ್ ಮಾಡಬೇಕು ಅಂತಕ್ಕಂಥ ಸಿಬ್ಬಂದಿಗಳ ಪರವಾಗಿನೂ ಕೂಡ ಅದು ನಮ್ಮದು ಇದೆ ಒಟ್ಟಾರೆ ಕುಟುಂಬದಲ್ಲಿ ಗ್ರಾಮ ಪಂಚಾಯತಿ ಸಬಲೀಕರಣ ಆಗಬೇಕು ಅಂತಕ್ಕಂಥದ್ದನ್ನು ಸೊ ಈ ಒಂದು ಉದ್ದೇಶದಲ್ಲಿ ಚಿಂತನ ಮಂಥನ ಕಾರ್ಯಕ್ರಮದಲ್ಲಿ ನಾವು ಒಂದಿಷ್ಟು ತಜ್ಞರನ್ನು ಏನು ಪಂಚಾಯತ್ ರಾಜ್ ವ್ಯವಸ್ಥೆ ಅಂತ ಕರಿತೀವಿ ಪಂಚಾಯತ್ ರಾಜ್ ವ್ಯವಸ್ಥೆಯ ಫೌಂಡರ್ ಅಂತಕ್ಕಂಥದ್ದನ್ನು ನಾವೇನ ಊಹಿಸ್ತೀವಿ ಅಥವಾ ಇದೇ ಇವತ್ತು ನಮ್ಮಲ್ಲಿ ಅದನ್ನು ನಮ್ಮ ಗೌರವಾನ್ವಿತ ಮಾನ್ಯ ಡಿ ಆರ್ ಪಾಟೀಲ್ ಸಾಹೇಬರು ಅಧಿಕಾರಿ ವಿಕೇಂದ್ರೀಕರಣದ ರಾಜ್ಯ ಉಪಾಧ್ಯಕ್ಷರು ಮತ್ತು ಅನ್ನದ ಪ್ರಧಾನ ಕಾರ್ಯದರ್ಶಿಗಳು ಇರ್ತಕ್ಕಂಥ ಕಾಡಶಿ ಸತೀಶ್ ಮತ್ತು ಇನ್ನು ಅಧಿಕಾರಿ ವರ್ಗದಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಹೇಳ್ತಕ್ಕಂಥ ರಾಹುಲ್ ಅವರು ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಜಿಲ್ಲೆಯ ಜಿಲ್ಲಾ ಪಂಚಾಯತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಬರ್ತಾ ಇದ್ದಾರೆ ನಾವೇ ವಿಷಯನ ಎರಡು ವಿಷಯ ಆಗಲೇ ನಮ್ಮ ಒಕ್ಕೂಟದ ಅಧ್ಯಕ್ಷರು ಹೇಳಿದಂಗೆ ಒಂದು ಗ್ರಾಮ ಸ್ವರಾಜ್ಯ ಪರಿಕಲ್ಪನೆಯಲ್ಲಿ ಚುನಾಯಿತ ಪ್ರತಿನಿಧಿಗಳ ಪಾತ್ರ ಅಂತಕ್ಕಂಥದ್ದನ್ನು ಅಂದರೆ ಚುನಾಯಿತ ಪ್ರತಿನಿಧಿಗಳು ಯಾವ ರೀತಿ ಒಂದು ಗ್ರಾಮ ಸ್ವರಾಜ್ಯ ಆಗಬೇಕಾದ್ರೆ ಅವರೇ ಇರತಕ್ಕಂಥ ಒಂದು ಪಾತ್ರ ನಿರ್ವಹಿಸಬೇಕಾಗುತ್ತೆ ಅಂತಕ್ಕಂಥದ್ದು ಒಂದು ವಿಷಯ ಇಟ್ಕೊಂಡಿದ್ವಿ ಅದಕ್ಕೆ ಮೊನ್ನೆ ಯಶವಂತರಾಯೇಗೌಡರು ಏನದ ಚಾಲನೆ ಕೊಡ್ತಾರೆ ಅದಕ್ಕೂ ಜೊತೆಗೇನದ ಮೊನ್ನೆ ಡಿ ಸಿ ಸಾಹೇಬರು ನಮ್ಮ ಸಿ ಒ ಸಾಹೇಬರು ನಮ್ಮ ಜಿಲ್ಲೆಯ ಸಿ ಓ ಸಾಹೇಬರು ಇರ್ತಾರೆ ಜೊತೆಗೆ ನಮ್ಮ ಜಿಲ್ಲಾ ಪದಾಧಿಕಾರಿಗಳನ್ನು ಆ ಒಂದು ಇದರಲ್ಲಿರ್ತಾರೆ ಆ ಗೋಷ್ಠಿಯನ್ನು ಉಪನ್ಯಾಸ ಮಾಡ್ತಕ್ಕಂಥವ್ರು ನಮ್ಮ ಗ್ರಾಮ ಪಂಚಾಯತಿ ತುನಾಯಿ ಪ್ರತಿ ಒಕ್ಕೂಟದ ರಾಜ್ಯಾಧ್ಯಕ್ಷಿರತಕ್ಕಂಥ ಕಾಡಶೆಟ್ಟಿ ಸತೀಶ್ ಕಾಡಶೆಟ್ಟಿಗಳವರು ಅದನ್ನು ಅಡ್ರೆಸ್ ಮಾಡ್ತಾರೆ ಇನ್ನೊಂದು ಗೋಷ್ಠಿ ಇದೆ ಗ್ರಾಮ ಪಂಚಾಯಿತಿ ಸಬಲೀಕರಣಕ್ಕಾಗಿ ಅಧಿಕಾರಿ ಮತ್ತು ನೌಕರರ ಪಾತ್ರ ಜೊತೆಗೆ ಬದಲಾವಣೆ ಕ್ರಮಗಳು ಅಂತಕ್ಕಂಥದ್ದು ಅಂದ್ರೆ ಸೂಕ್ಷ್ಮವಾಗಿ ಸಾಕಷ್ಟು ಇವತ್ತು ಗ್ರಾಮ ಪಂಚಾಯತಿ ಸಬಲೀಕರಣ ಆಗಬೇಕಾದ್ರೆ ಅಧಿಕಾರಿಗಳ ಮಟ್ಟದಲ್ಲಿ ಗ್ರಾಮ ಪಂಚಾಯಿತಿ ಪೂರಕವಾಗಿರ್ತಕ್ಕಂಥ ವಾತಾವರಣ ಸೃಷ್ಟಿಯ ಉದ್ದೇಶಗೋಸ್ಕರ ಅದನ್ನು ಕೂಡ ಒಂದು ವಿಷಯ ಇಟ್ಕೊಂಡ್ಬಿಟ್ಟು ಅಲ್ಲಿ ಬರ್ತಕ್ಕಂಥ ಸಲಹೆಗಳನ್ನು ಅಲ್ಲಿ ಬರ್ತಕ್ಕಂಥ ಎಲ್ಲ ಒಂದು ವಿಷಯಗಳನ್ನು ಕ್ರೋಢೀಕರಿಸಿ ಆ ಒಂದು ಚಿಂತನ ಮತ ಮಾಡಿಕೊಂಡು ಅದನ್ನು ಸರ್ಕಾರ ಮಟ್ಟದಕ್ಕೆ ಸೂಕ್ಷ್ಮವಾಗಿ ಇಲಾಖೆ ಮಟ್ಟಕ್ಕೆ ತರ್ತಕ್ಕಂಥ ವ್ಯವಸ್ಥೆಯನ್ನು ಆಗಬೇಕು ಅಂತಕ್ಕಂಥದ್ದು ನಮಗೂ ಕೂಡ ಉದ್ದೇಶಿದೆ ಸೊ ಹಾಗಾಗಿ ತಮ್ಮ ಮೂಲಕ ನಾನು ಇಡೀ ಜಿಲ್ಲೆಯ ಎಲ್ಲ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಕಾರ್ಯದರ್ಶಿಗಳಿಗೆ ದೃತ್ತಿ ದರ್ಜೆ ಲೆಕ್ಕ ಸಹಾಯಕರಿಗೆ ಮತ್ತು ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಎಲ್ಲ ವೃಂದದ ನೌಕರರಿಗೆ ಆಡಿಪೇರ ಕುಟುಂಬದ ಪರವಾಗಿ ವಿಶೇಷವಾಗಿ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳನ್ನ ಎಲ್ಲ ಸಿಬ್ಬಂದಿಗಳು ಏನು ಡಾಟಾ ಎಂಟ್ರಿ ಆಪರೇಟರ್ ಆಗಿರ್ಬೋದು ಬಿಲ್ ಕಲೆಕ್ಟ್ರ್ ಆಗಿರ್ಬೋದು ಪ್ಲಸ್ ಏನದ ವಾಟರ್ ಮ್ಯಾನ್ ಆಗಿರ್ಬೋದು ಸ್ವೀಪರ್ಸ್ ಆಗಿರ್ಬೋದು ಎಲ್ಲರಿಗೂ ಕೂಡ ಏನದ ಅಟೆಂಡರ್ ಆಗಿರ್ಬೋದು ಎಲ್ಲರಿಗೂ ಕೂಡ ಏನದ ನಾವು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಏನೆಲ್ಲ ನಾವು ಸುಧಾರಣೆ ಮಾಡೋಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥದ್ದು ಇರತಕ್ಕಂಥ ಒಂದು ವಿಷಯಗಳನ್ನು ತಾವು ನಮ್ಮ ಗಮನಕ್ಕೆ ತರಬೇಕು ತಾವು ಭಾಗ ಚರ್ಚೆಯಲ್ಲಿ ಅಂತಕ್ಕಂಥ ವಿನಂತಿಯನ್ನು ಮಾಡಿಕೊಂಡು ಎಲ್ಲರೂ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ಮೂಲಕ ನಮ್ಮ ಜಿಲ್ಲೆಯ ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟದ ಉಪಾಧ್ಯಕ್ಷ ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟದ ಉಪಾಧ್ಯಕ್ಷ ಈ ನಾಳೆ ಬರುವಂತ ಹನ್ನೆರಡು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಬುಧವಾರ ದಿವಸ ನಡೆಯುವಂತ ಚಿಂತನ ಮಂಥನ ಕಾರ್ಯಕ್ರಮದಲ್ಲಿ ಈಗ ಏನು ಇರ್ತೈತಿ ಅನ್ನೋದ್ರ ಬಗ್ಗೆ ನಮ್ಮ ಜಿಲ್ಲಾ ಅಧ್ಯಕ್ಷರು ಮತ್ತು ನಮ್ಮ ವಿಡಿಯೋ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು ಎಲ್ಲ ಹೇಳಿದ್ದಾರೆ ಇಲ್ಲಿ ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕಾಗಿತ್ತು ಏನಪ್ಪ ಅಂದ್ರೆ ಗ್ರಾಮ ಪಂಚಾಯತಿ ಸದಸ್ಯರು ಹಳ್ಳಿಗಳಲ್ಲಿ ಏನು ನಾವು ಚುನಾವಣೆ ಮಾಡ್ತೀವಿ ಅದು ಒಂದು ಜಿದ್ದಿನ ಕಣದಲ್ಲಿ ನಾವು ನಮ್ಮ ಸಂಬಂಧಿಕರ ಜೋಡಿನೇ ಹೋರಾಟ ಮಾಡಿಕೊಂಡು ಗ್ರಾಮ ಪಂಚಾಯತಿಗೆ ಚುನಾಯಿತರಾಗಿ ಬರ್ತೀವಿ ಇಲ್ಲಿ ಬಂದ ನಂತರ ಕೆಲಸ ಮಾಡ್ಲಿಕ್ಕೆ ಏನು ಅವಕಾಶ ಅದಾವ ಇಲ್ಲ ಅನ್ನೋದ್ರ ಬಗ್ಗೆನೇ ನಮಗೆ ಗೊತ್ತಿರೋದಿಲ್ಲ ಹಾಗಾಗಿ ಏನಿದು ಹತ್ತೊಂಬತ್ ನೂರ ತೊಂಬತ್ ಹಿಡ್ಕೊಂಡು ಏನಿದು ಗ್ರಾಮ ಪಂಚಾಯತ್ ವ್ಯವಸ್ಥೆ ಬಂತು ಅಲ್ಲಿಂದ ಇಲ್ಲಿ ತನಕ ಇದು ಗ್ರಾಮ ಮಟ್ಟಕ್ಕೆ ಹೋಗಿ ಮುಟ್ಟಿಲ್ಲ ವಿಷಯ ಹಾಗಾಗಿ ಈ ಚಿಂತನಾ ಮಂಥನ ಕಾರ್ಯಕ್ರಮಗಳು ಇಂಥವೆಲ್ಲ ರಾಜ್ಯ ತುಂಬಾ ನಡೆದ್ರ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಅಭಿವೃದ್ಧಿ ಅಧಿಕಾರಿಗಳು ಅಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ವರ್ಗದ ಸಿಬ್ಬಂದಿಯವರು ಜಿಲ್ಲಾ ಮಟ್ಟದ ಸಿಬ್ಬಂದಿಯವರು ಮತ್ತು ಜಿಲ್ಲಾ ನಾಯಕರು ನಮಗೆಲ್ಲ ಶಾಸಕರು ಸಂಸದರು ಒಟ್ಟು ಕೂಡಿಕೊಂಡು ಈ ಗ್ರಾಮಗಳನ್ನು ಸುಧಾರಣೆ ಮಾಡಲಿಕ್ಕೆ ಅನುಕೂಲ ಆಗ್ತೈತಿ ಅನ್ನೋ ಉದ್ದೇಶದಿಂದ ಇವತ್ತಿನ ದಿವಸ ನಮ್ಮ ಎಲ್ಲ ಆರ್ ಡಿ ಪಿ ಆರ್ ಕುಟುಂಬದವರು ಎಲ್ಲರೂ ಕೂಡ್ಕೊಂಡು ನಾವು ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದೀವಿ ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಇರುವಂಥ ಗ್ರಾಮ ಪಂಚಾಯಿತಿ ಸದಸ್ಯರು ಎಲ್ಲರೂ ಭಾಗವಹಿಸಬೇಕು ಹಾಗಾಗಿ ಎಲ್ಲ ಆರ್ ಡಿ ಪಿ ಆರ್ ಕುಟುಂಬದ ಸಿಬ್ಬಂದಿ ವರ್ಗದವರು ಇಲ್ಲಿ ಭಾಗವಹಿಸ್ಬೇಕು ಮತ್ತು ಇನ್ನೊಂದು ವಿಶೇಷ ಏನಪ್ಪ ಅಂದ್ರೆ ಈ ನಾವು ಚುನಾವಣೆ ಹಂತದಲ್ಲಿ ಇರುವುದರಿಂದ ಮುಂದೆ ನಾವೇನು ಗ್ರಾಮ ಪಂಚಾಯತಿ ಸದಸ್ಯರು ಆಗ್ಲಿಕ್ಕೆ ಬಯಸ್ತಾ ಇದ್ದೀವಿ ಅಂಥ ಎಲ್ಲ ನಾಗರಿಕರು ಈ ಸಭೆಯಲ್ಲಿ ಭಾಗವಹಿಸ್ಬೇಕು ಯಾಕಪ್ಪ ಅಂದ್ರೆ ನೀವು ನಾವು ಚುನಾವ ಮೆಂಬರ್ ಆಗಲಿ ಸಕ್ಕರ ಬಿಡಲಿ ಆದರೆ ಈ ಗ್ರಾಮ ಪಂಚಾಯಿತಿ ವ್ಯವಸ್ಥೆ ಬಗ್ಗೆ ತಿಳುವಳಿಕೆ ಇರಬೇಕು ಅಂದ್ರೆ ನೀವು ಈ ಕೆಲಸ ಮಾಡ್ಲಕ್ಕೆ ಅನುಕೂಲ ಆಗ್ತೈತಿ ಅನ್ನೋ ಉದ್ದೇಶದಿಂದ ಬರುವಂತ ದಿವಸದೊಳಗೆ ಯಾರ್ಯಾರ ನೀವೆಲ್ಲ ಈ ಗ್ರಾಮ ಪಂಚಾಯತ್ ಇಲೆಕ್ಷನ್ ಇಂದ್ರದಿರಿ ಅಂತವ್ರು ಎಲ್ಲರೂ ನಾಳೆ ಹನ್ನೆರಡನೇ ತಾರೀಖ ಕಂದಗಲ್ಲ ಹನುಮಂತರಾಯ ರಂಗ ಮಂದಿರದಲ್ಲಿ ಈ ಕಾರ್ಯಕ್ರಮಕ್ಕೆ ಹಾಜರಾಗ್ರಿ ಅಂತೇಳಿ ಎಲ್ಲ ಸಂಘದ ಪರವಾಗಿ ಆರ್ ಡಿ ಪಿ ಆರ್ ಕುಟುಂಬದ ಪರವಾಗಿ ಕೇಳ್ಕೊಳ್ತೀವಿ ಕರ್ನಾಟಕದಲ್ಲಿ ಇದೊಂದು ಒಳ್ಳೆ ಪ್ರಯತ್ನ ಹೊಸ ಪ್ರಯತ್ನ ಹಾಗಾಗಿ ಈ ಮೊದಲು ಎಲ್ಲಿ ಇದನ್ನ ಮಾಡ್ಲಕ್ಕಾಗ್ತಿಲ್ಲ ನೀವು ಆರ್ ಡಿ ಪಿ ಆರ್ ವಿಷಯದೊಳಗೆ ಕರ್ನಾಟಕನೇ ಈ ಸಂಘಟನೆಯನ್ನ ನಮ್ಮ ಡಿ ಪಿ ಆರ್ ಕುಟುಂಬ ಐತಿ ಅತಿ ಹೆಚ್ಚಿಗೆ ಇಂಥ ಇಂಥ ಒಳ್ಳೆ ಕೆಲಸಗಳನ್ನ ನಾವು ಮಾಡ್ತೇವೆ ಏನಪ್ಪ ಅಂತಂದರೆ ಈ ಕಾರ್ಯಕ್ರಮಕ್ಕೆ ನಾವೆಲ್ಲ ಜಿಲ್ಲೆಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಆಹ್ವಾನಿಸಿದ್ದೀವಿ ಜೊತೆಗೆ ನಾವು ನಮ್ಮ ಇಲಾಖೆಯ ಮಾನ್ಯ ಗೌರಾನ್ವಿತ ಪ್ರಿಯಾಂಕ ಖರ್ಗೆ ಸಾಬ್ರಿಗೆ ಕೂಡ ಆಹ್ವಾನಿಸಿದ್ದೀವಿ ಆಮೇಲೆ ನಮ್ಮ ಜಿಲ್ಲೆಯ ಇನ್ನೊಬ್ಬರು ಸಚಿವರಾಗಿರ್ತಕ್ಕಂಥ ಗೌರಾನ್ವಿತ ಮಾನ್ಯ ಶಿವನ ಪಾಂಡಿ ಸಾಹೇಬರಿಗೆ ಆಹ್ವಾನಿಸಿದ್ದೀವಿ ಆಮೇಲೆ ಜಿಲ್ಲೆಯ ಎಲ್ಲ ಶಾಸಕರುಗಳಿಗೆ ಕೂಡ ಅನ್ನೋದ ಎಲ್ಲ ನಮ್ಮ ಕುಟುಂಬದ ಪರವಾಗಿ ಭೇಟಿ ಮಾಡಿ ಎಲ್ಲರನ್ನೂ ಆಹ್ವಾನಿಸಿದ್ದೀವಿ ಅವರೆಲ್ಲರೂ ಕೂಡ ನಮಗೆ ಬರ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಸಲ್ಲಿಸಿದ್ದಾರೆ ಸೊ ಹಾಗಾಗಿ ಬರುವ ವಿಶ್ವಾಸ ಕೂಡ ಇದೆ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ ತಮ್ಮಿಂದಲೂ ಕೂಡ ಒಂದಿಷ್ಟು ಸಹಕಾರ ಇರಲಿ ಅಂತಕ್ಕಂಥದ್ದು ನನ್ನ ವಿನಂತಿಯನ್ನು ಈ ಸಂದ ಎಮ್ ಎಲ್ ಸಿ ಸೇವೆಗ ಸುರೇಗೌಡರು ಕೂಡ ವಿಶೇಷವಾಗಿ ನಮ್ಮ ಒಂದು ಗ್ರಾಮ ಪಂಚಾಯಿತಿ ಚುನಾಯಿತ ಪ್ರತಿನಿಧಿಗಳ ಮೂಲಕ ನಾಯಕರು ಅವರು ಕೂಡ ವಿಶೇಷವಾಗಿ ಆಸಕ್ತಿಯನ್ನು ವಹಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಸೊ ಇನ್ನೊಬ್ಬರು ನಮ್ಮ ಕೆ ಎಚ್ ಪೂಜಾರಿ ಸರ್ ಅವರು ಕೂಡ ಅವರು ಅನ್ನೋದ ಆವನ ಕೂಡ ಅವರನ್ನು ಬರ್ತಕ್ಕಂಥ ಸಾಧ್ಯತೆ ಇದೆ ಸೊ ಹಾಗೆ ಎಲ್ಲ ಜಿಲ್ಲೆಯ ಶಾಸಕರು ಸಚಿವರನ್ನು ಬರ್ತಕ್ಕಂಥ ಸಾಧ್ಯತೆ ಇದೆ ವಿಶೇಷವಾಗಿ ನಮ್ಮ ಗ್ರಾಮೀಣ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಮನೆ ಗೌರವ ಸಚಿವರು ಕೂಡ ಹೇಳಿದ್ದಾರೆ ಸೊ ತಮ್ಮ ಕೂಡ ಸರ್ಕಾರ ಇರಲಿ ಅಂತಕ್ಕಂಥದ್ದನ್ನು ನಾನು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಒಂದು ಆ ಡಿ ಪಿ ಆರ್ ಕುಟುಂಬ ಮತ್ತು ಪಂಚಾಯತ್ ರಾಜಾ ಒಕ್ಕೂಟದ ಒಂದು ಕ್ರಾಂತಿಯನ್ನು ಇವತ್ತು ವಿಜಯಪುರ ಜಿಲ್ಲೆಯಿಂದ ಇವತ್ತು ದೆಹಲಿ ಅಂತ ಹೋಗಬೇಕು ಅಂತಕ್ಕಂಥ ಒಂದು ಸಂದೇಶವನ್ನು ಇಟ್ಟುಕೊಂಡು ಎಲ್ಲ ಕುಟುಂಬದವರು ಬಹಳ ಪರಿಶ್ರಮ ಮತ್ತು ಪರಿಶ್ರಮಪಟ್ಟು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ ಈ ಕಾರ್ಯಕ್ರಮ ಚಿಂತನವಂತನ ಕಾರ್ಯಕ್ರಮವನ್ನು ಹನ್ನೆರಡನೇ ತಾರೀಕು ಬುಧವಾರ ದಿನ ಬೆಳಗ್ಗೆ ಹತ್ತು ಗಂಟೆಗೆ ಕಂಗಲ್ ರಂಗಮಂದಿರದಲ್ಲಿ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು ಚರ್ಚನ್ ತಾಲೂಕಿನ ಹದಿಮೂರು ಪಂಚಾಯಿತಿಗಳ ಎಲ್ಲ ಸದಸ್ಯರು ಹಾಗೂ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಎಲ್ಲ ಉಪಾಧ್ಯಕ್ಷರು ಕೂಡಿ ಎಲ್ಲರೂ ಕೂಡ ತಾವು ಬರಬೇಕು ಈ ಕಾರ್ಯಕ್ರಮಕ್ಕೆ ಬಂದು ಶೋಭೆ ತಂದು ಬರಬೇಕಂತ ತಮ್ಮಲ್ಲಿ ನನ್ನ ವೈಯಕ್ತಿಕವಾಗಿ ವರ್ತಿಸಿಕೊಳ್ತೇನೆ ಧನ್ಯವಾದಗಳು ಬಸವರಾಜ್ ಪಾಟೀಲ್ ಗ್ರಾಮ ಪಂಚಾಯತ್ ಸದಸ್ಯರ ಮಹಾ ಒಕ್ಕೂಟದ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳು ಇದೇ ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಹಾಗೂ ಆ ಕುಟುಂಬದ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು ಕೂಡ ಹೇಳಿದಾಗೆ ದಿನಾಂಕ ಹನ್ನೆರಡು ಬುಧವಾರ ಒಂದು ಏನು ರಂಗಮಂದಿರದಲ್ಲಿ ಕಾರ್ಯಕ್ರಮ ಇರ್ತದೆ ಅದಕ್ಕೆ ರಾಜ್ಯದಿಂದ ರಾಜ್ಯಾಧ್ಯಕ್ಷರಾದ ಶ್ರೀ ಕಾಡಶೆಟ್ಟಿಹಳ್ಳಿ ಸತೀಶ್ ಸರ್ ಅವರು ಕೂಡ ಆಗಮಿಸುತ್ತಿದ್ದಾರೆ ವಿಶೇಷವಾಗಿ ಡಿ ಆರ್ ಪಾಟೀಲ್ ಸಾಹೇಬರು ಕೂಡ ಆಗಮಿಸ್ತಿದ್ದಾರೆ ಆದ ಕಾರಣ ಹೆಚ್ಚಿನ ಸಂಖ್ಯೆಯಲ್ಲಿ ಮುಂಬರುವ ಏನು ಚುನಾವಣಾ ಆಕಾಂಕ್ಷಿಗಳಿದ್ದೀರಿ ಅವರು ಕೂಡ ಭಾಗವಹಿಸಿರಿ ಸದ್ಯದಲ್ಲಿ ಏನು ಏನಿದ್ದೀರ ಗ್ರಾಮ ಪಂಚಾಯತ್ ಸದಸ್ಯರು ಗೌರವಾನ್ವಿತ ಉಪಾಧ್ಯಕ್ಷರು ಹಾಗೂ ಅಧ್ಯಕ್ಷರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತೇಳಿ ತಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ನಾನು ವಿನಂತಿಸ್ತೇನೆ ಅದೇ ರೀತಿ ಜಿಲ್ಲೆಯ ಇಬ್ಬರು ಸಚಿವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದು ಜಿಲ್ಲೆಯ ಇನ್ನಿತರ ಆರು ಶಾಸಕರು ಇಬ್ಬರು ಎಮ್ ಎಲ್ ಸಿಗಳು ಹಾಗೂ ಎಂ ಪಿ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆಂದು ತಮ್ಮ ಮುಖಾಂತರ ನಾನು ವಿನಂತಿಸಿಕೊಂಡಿ ಅಂತೇಳಿ ಬಿಜಾಪುರ ಜಿಲ್ಲೆಯ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿಗಳ ನೌಕರ ಸಂಘದ ಅಧ್ಯಕ್ಷರು ರಾಜ್ಯ ಸಂಘದ ಗೌರವಾಧ್ಯಕ್ಷರು ಕೂಡ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ ಈಗಾಗಲೇ ಪತ್ರಿಕಾ ಮಾಧ್ಯಮದಲ್ಲಿ ತಮ್ಮ ಬೇಡಿಕೆಗಳು ಏನು ಅನ್ನೋದ್ರ ಬಗ್ಗೆ ಒಂದು ಪ್ರಶ್ನೆಗಳನ್ನು ಕೇಳಿದರು ಆ ನಿಟ್ಟಿನಲ್ಲಿ ಈಗಾಗಲೇ ಮೊನ್ನೆ ನಮ್ಮ ಆರ್ ಡಿ ಪಿ ಆರ್ ಇಲಾಖೆಯ ಸಚಿವರನ್ನು ಎಲ್ಲ ಅಧಿಕಾರಿಗಳನ್ನು ನಾವು ಅಭಿನಂದಿಸಬೇಕಾಗಿದೆ ಯಾಕಂದರೆ ಪ್ರಥಮ ಬಾರಿಗೆ ಕೌನ್ಸಿಲಿಂಗ್ ಮುಖಾಂತರ ವರ್ಗಾವಣೆಯನ್ನು ಮಾಡಿ ಮಾದರಿಯನ್ನಾಗಿ ಮಾಡಿದ್ದಾರೆ ಅದೇ ರೀತಿ ನಮ್ಮ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿಗಳ ಒಂದು ಜ್ಯೇಷ್ಠತಾ ಪಟ್ಟಿ ಕೊನೆ ಎರಡು ವರ್ಷದಿಂದ ಉಳಿದಿತ್ತು ಆ ಎರಡು ವರ್ಷದಿಂದ ಉಳಿದಿರ್ತಕ್ಕಂಥ ಜ್ಯೇಷ್ಠದ ಪಟ್ಟಿಯನ್ನು ಮೊನ್ನೆ ಇಪ್ಪತ್ತೇಳನೇ ತಾರೀಕಿಗೆ ಅದನ್ನು ಪ್ರಕಟಣೆಯನ್ನು ಮಾಡಿದ್ದಾರೆ ಜ್ಯೇಷ್ಠತಾ ಪಟ್ಟಿಯನ್ನು ಅದೇ ರೀತಿ ಅವರಿಗೆ ಈ ಒಂದು ಪ್ರಕಟಣೆ ಮಾಡಿದ್ದಕ್ಕೆ ಮತ್ತು ಕೌನ್ಸಿಲಿಂಗ್ ಮುಖಾಂತರ ವರ್ಗಾವಣೆ ಮಾಡಿದ್ದಕ್ಕೆ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ವಿ ನಮ್ಮ ಬೇಡಿಕೆ ಏನಂತಪ್ಪ ಅಂದರೆ ಸುಮಾರು ಈಗಾಗಲೇ ಒಂಬೈನೂರ ನಲ್ವತ್ನಾಲ್ಕು ಪೋಸ್ಟ್ಗಳು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಹುದ್ದೆಗಳ ಇದ್ದಾವೆ ಅದರಲ್ಲಿ ಸುಮಾರು ನೂರ ಮೇಲೆ ಗ್ರಾಮ ಪಂಚಾಯಿತಿಗಳು ನಮ್ಮಲ್ಲಿ ಬಡ್ತಿ ಮುಖಾಂತರ ಕೊಡ್ಲಿಕ್ಕೆ ಒಂದು ಅವಕಾಶ ಇದೆ ನಮ್ಗೆಲ್ಲ ನೌಕರರ ವರ್ಗದ ವತಿಯಿಂದ ವಿನಂತಿ ಏನಪ್ಪಾ ಅಂದ್ರೆ ಒಂದು ಐದುನೂರು ಜನರನ್ನ ಬಡ್ತಿ ಮುಖಾಂತರ ನಮಗೆ ಕೊಟ್ಟಂತೆ ಆದರೆ ಗ್ರೇಡ್ ಟು ಗ್ರೇಡ್ ಒನ್ನ ಆಮೇಲೆ ಬ್ಯಾ ಎಸ್ ಡಿ ಎಗಳಿಗೆ ಬಿಲ್ ಕಲೆಕ್ಟರ್ಗೆ ಡಿಒಗಳಿಗೆ ಎಲ್ಲರಿಗೂ ಕೂಡ ಒಂದು ಅನುಕೂಲ ಆಗ್ತದೆ ಅಂತೇಳಿ ಮಾನ್ಯ ಸಚಿವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಮತ್ತೊಮ್ಮೆ ಈ ಒಂದು ಕಾರ್ಯವನ್ನು ಮಾಡಿಕೊಡ್ತಾರಂತೇಳಿ ನಾ ಮಾನ್ಯ ಸಚಿವರಲ್ಲಿ ಮತ್ತು ಇಲಾಖಾ ಅಧಿಕಾರಿಗಳಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಂಡು ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ನಮಸ್ತೆ ಸೋಮನಾಥ ಬಳಬೆ ಅಂತೇಳಿ ಚಿತ್ರ ಜಿಲ್ಲಾ ವಿಜಯ ಪ್ರಕಟದ ಅಧ್ಯಕ್ಷ ಹಾಗೂ ಸ್ವಲ್ಪ ಅಧ್ಯಕ್ಷ ಇದ್ದೀನಿ ಈಗ ನಾವು ಈ ಚಿಂತನಮಂತನ ಕಾರ್ಯಕ್ರಮ ಮಾಡುವ ಉದ್ದೇಶ ಏನಂದ್ರೆ ಕಳೆದ ವರ್ಷ ನಾವು ಎಲ್ಲ ಕುಟುಂಬದವರು ಸೇರಿ ಒಂದು ಬೃಹತ್ ಹೋರಾಟ ಮಾಡಿದ್ವಿ ಆ ಹೋರಾಟದಲ್ಲಿ ಕೆಲವೊಂದು ನಾವು ಬೇಡಿಕೆಗಳನ್ನು ಈಡೇರ್ದೇವೆ ಆ ಬೇಡಿಕೆಗಳು ಈಡೇರಿಸೋ ಅಹಮವಾಗಿ ನಾವು ಅವರಿಗೆ ಒಂದು ನಮ್ಮ ಸಚಿವರಿಗೆ ಮತ್ತು ಉಸ್ತುವಾರಿ ಸ ಎಲ್ಲರಿಗೂ ಎಲ್ಲರಿಗೂ ನಾವೊಂದು ಗೌರವ ಸಮರ್ಪಣೆ ಸಲ್ಲಿಸಿ ಇನ್ನು ಉಳಿದಂಥ ಬೇಡಿಕೆಗಳನ್ನು ನಾವು ಅವ್ರ ಕಡೆಯಿಂದ ಈಡೇರಿಸ್ಕೊಳ್ಬೇಕಾಗಿರೋ ಒಂದು ಚಿಂತನಮಂತನ ಕಾರ್ಯಕ್ರಮ ಮಾಡಿ ಮತ್ತು ಕೆಲವೊಂದು ಮುಂದಿನ ಬೇಡಿಕೆಗಳನ್ನು ಒಂದು ನಾವು ಹನ್ನೆರಡು ಮತ್ತು ಹನ್ನೆರಡು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರಂದು ಒಂದು ಕನಕಲ ಹನುಮಂತರಾಯ ಮಂದಿರದಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಆ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಎಲ್ಲ ವಿವಿಧ ಇಲಾಖೆ ಸಹಾಯಕರಾಗಿರ್ಬೋದು ಮತ್ತೆ ಕಾರ್ಯದರ್ಶಿಗಳು ಆಗಿರ್ಬೋದು ಮತ್ತು ಡಿ ಮತ್ತೆ ಎಲ್ಲ ಪಂಚೆ ನೌಕರರ ಪುರದವರು ಮತ್ತು ಸದಸ್ಯರು ಎಲ್ಲರೂ ಸೇರಿ ಈ ಸಭೆಯನ್ನು ಯಶಸ್ವಿ ಮಾಡಬೇಕಂತ ಎಲ್ಲರಿಗೂ ನಾನು ಹೃದಯಪೂರ್ವಕವಾಗಿ ಸ್ವಾಗತ ಕೊಡ್ತೇನೆ